ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ PH ವ್ಯಾಲ್ಯೂವಿನ ಬಗ್ಗೆ. ಈ ಒಂದು PH ಅಂತಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳಿ. ಈ ಒಂದು PH ಅನ್ನುವಂಥ ಒಂದು ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅನ್ನುವಂಥ ಒಂದು ವಿಷಯ ಪ್ರತಿಯೊಂದು ಎಕ್ಸಾಮ್ನಲ್ಲೂ ಯಾವುದೇ ಆಗಿರಲಿ, ಅದು 10ನೇ ತರಗತಿ ಆಗಿರ್ಬೋದು, PUC ಆಗಿರ್ಬೋದು ಅಥವಾ ಡಿಗ್ರಿ ಆಗಿರ್ಬೋದು, ಯಾವುದನ್ನು ಬೇಕಾದ್ರೂ ನೀವು ಕಂಪ್ಲೀಟ್ ಮಾಡ್ಕೊಂಡಿರಿ. ಅದರ ಆಧಾರದ ಮೇಲೆ ಪರೀಕ್ಷೆನ ಬರ್ತಾ ಇರ್ತಾರಲ್ಲ, ಯಾವುದ್ರ ಮೇಲಾದರೂ ಪರೀಕ್ಷೆ ಬರ್ತಾ ಇದ್ರು ಸಹ ಈ ಒಂದು PH ನ ಮೌಲ್ಯಗಳ ಮೇಲೆ ಒಂದು ಕ್ವಶನ್ ಅಥವಾ ಎರಡು ಕ್ವಶನ್, ಒಂದರಿಂದ ಎರಡು ಕ್ವಶನ್ ಬಹಳ ಪ್ರಮುಖವಾಗಿ ಬಿದ್ದೇ ಬೀಳ್ತಿರುತ್ತೆ. ಹಾಗಾಗಿ ಈ ಒಂದು ಪಾರ್ಟನ್ನು ಇವತ್ತು ನಾವು ತೆಗೆದುಕೊಂಡಿರೋದು. ಈ ಒಂದು ಪಾರ್ಟ್ನಲ್ಲಿ ಏನೆಲ್ಲ ಕೇಳುತ್ತಾರೆ ಅನ್ನೋದನ್ನ ನೋಡೋಣ. ಮೊದಲೇ PH ಅಂತಂದ್ರೆ ಏನು ಅಂತ ನೋಡೋಣ. PH ಅಂತಂತಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳಿ. PH ಅಂತಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳಿ, ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತಂದು ಹೇಳ್ಬೋದು. ಪವರ್ ಆಫ್ ಹೈಡ್ರೋಜನ್ ಅಂತಾನು ಸಹ ಈ ಒಂದು PH ವ್ಯಾಲ್ಯೂಗೆ, PHಗೆ ಹೇಳ್ಬೋದು. ಈ ಒಂದು PH ಅನ್ನ ಯಾರು ಕಂಡು ಹಿಡಿದ್ರಪ್ಪ ಅಂತಂದ್ರೆ ಸಾರೆನ್ಸನ್ ಅನ್ನುವಂಥವ್ರು ಈ ಒಂದು PH ಅನ್ನುವಂಥ ಒಂದು ವಿಧಾನವನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಸಾರೆನ್ಸನ್ ಅನ್ನುವಂಥವ್ರು. ಈಗ PH ವ್ಯಾಲ್ಯೂನ ಒಂದು ಅಂಕಗಳು ಎಲ್ಲಿವರೆಗೆ ಇರ್ತಾವಂತ 0ದಿಂದ 14ರವರೆಗೆ ಈ ಒಂದು PH ಅನ್ನ ನಾವು ನೋಡ್ಬೋದು. ಯಾವ 0ರಿಂದ 14ರವರೆಗೆ ಈ ಒಂದು PH ನ ಒಂದು ಮೌಲ್ಯಗಳಿರೋದನ್ನ ನಾವು ಕಾಣ್ತೇವೆ. ಮಧ್ಯದಲ್ಲಿ ಇರ್ತಕ್ಕಂಥ 7 ಅನ್ನುವಂಥ ಒಂದು ಸಂಖ್ಯೆ ಇದೊಂದು ತಟಸ್ಥವಾಗಿರ್ತೈತಿ, ಇದು ಆಸಿಡಿಕ್ ಆಗಿರುತ್ತೆ, ಇದು ಬೇಸ್ ಆಗಿರ್ತೈತಿ, ಇದು ನಾರ್ಮಲ್ ಆಗಿ ತಟಸ್ಥವಾಗಿರೋದನ್ನು ನಾವು ಕಾಣ್ಬೋದು. PH ನ ವ್ಯಾಲ್ಯೂ ಎಲ್ಲಿವರೆಗೂ ಇರುತ್ತೆ ಅಂತ ಹೇಳಿ ನೋಡೋಣ. ಇವಾಗ ಇಲ್ಲಿ ನೋಡ್ಬೋದು, ಈ ಒಂದು PH ಅನ್ನು ಸೂಚಿಸುವಂತ ಒಂದು ಮಾಪನ ಅಂತಂತ ಅನ್ಕೋಬಹುದು ನಾವು ಇದನ್ನ. ಇಲ್ಲಿಯವರೆಗೂ 0 ಇರುತ್ತೆ, ಇಲ್ಲಿಯವರೆಗೂ 14 ಇದೆ ಅಂತ ಅನ್ಕೊಳ್ಳಿ. 0ರಿಂದ 14ರವರೆಗೆ ಈ ಒಂದು PH ನ ಮೌಲ್ಯವನ್ನು ನಾವು ಕಾಣ್ಬೋದು. ಮಧ್ಯದಲ್ಲಿರೋದು 7 ಅಂತ ಹೇಳಿ. ಈ ಒಂದು 7ನ್ನ ಏನಂತಾರೆ, ತಟಸ್ಥ ಅಂತಾರೆ. ಇಲ್ಲಿ 0ದಿಂದ 6ರವರೆಗೆ ಇರುವಂತ ಒಂದು 7ರವರೆಗೆ ಇರುವಂತ ಒಂದು ಮೌಲ್ಯ ಬರುತ್ತಲ್ಲ, ಇದಕ್ಕೇನಂತಾರೆ, ಆಸಿಡಿಕ್ ಅಂತಂದ್ರೆ ಆಮ್ಲೀಯ ಗುಣವನ್ನು ಹೊಂದಿರ್ತವೆ. ಇಲ್ಲಿಯವರೆಗೆ ಇದ್ದು ಆಮ್ಲೀಯ ಗುಣವನ್ನು ಹೊಂದಿರ್ತಾವ. ಅದೇ ರೀತಿಯಾಗಿ 7ರಿಂದ 14ರವರೆಗೆ 7ರ ಮೇಲೆ ಇರುತ್ತಲ್ಲ, 7ರ ಮೇಲೆ ಇರೋದು ಕ್ಷಾರೀಯ ಗುಣ ಅಂತಂದ್ರೆ ಬೇಸ್. ಇದು ಆಸಿಡಿಕ್ ಆಗಿರುತ್ತೆ, ಇದು ಬೇಸ್ ಆಗಿರುತ್ತೆ, ಇದು ತಟಸ್ಥವಾಗಿರುತ್ತೆ. ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. ಇದು ಈ ಒಂದು PH ನ ಮೌಲ್ಯದ ಒಂದು ಸಾಮಾನ್ಯ ಜ್ಞಾನ. ಇದರ ಮುಂದೆ ಇವಾಗ ನೋಡೋಣ ಯಾವ್ಯಾವ ರೀತಿಯಲ್ಲಿ PH ನ ವ್ಯಾಲ್ಯೂಗಳು ಯಾವ್ಯಾವುದಕ್ಕೆ ಯಾವ ರೀತಿಯಾಗಿ ವಿಭಜನೆ ಆಗಿರ್ತಾವು ಅನ್ನೋದನ್ನ ನೋಡೋಣ ಅಂತ. ಇವಾಗ ಮೊದಲನೆಯ ಪ್ರಶ್ನೆ ನೋಡ್ಬೋದು ನೀವು ಇಲ್ಲಿ. ಮೊದಲನೇ ಪ್ರಶ್ನೆ ಒಳಗೆ ಏನಿದೆ ಅಂತಂದ್ರೆ, ನಿಂಬೆ ಹಣ್ಣಿನ PH ಮೌಲ್ಯ ಎಷ್ಟು? ಇದು ಆರನೇ ಪ್ರಶ್ನೆ. ಇದು ನಿಂಬೆ ಹಣ್ಣಿನ PH ಮೌಲ್ಯ 2.4 ಇರುತ್ತೆ. ನೋಡೋಣ, ಮೊದಲನೇ ಪ್ರಶ್ನೆ ನೋಡೋಣ, ಆಮೇಲೆ ಬರೋಣ ಆರನೇ ಪ್ರಶ್ನೆಗೆ.
ಮೊದಲನೇ ಪ್ರಶ್ನೆ ನೋಡೋಣ ಈಗ. ನೀರಿನ PH ಮೌಲ್ಯ ಎಷ್ಟು? ನೀರಿನ PH ಮೌಲ್ಯ ಕೇಳಿದ್ದಾರೆ. ನೀರಿನ PH ಮೌಲ್ಯ ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರ್ಬೋದು. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮನ್ನ ಓದ್ತಾ ಇದ್ರೆ ಕಾಮನ್ ಆಗಿ ಮೊದಲಿಗೆ ತಿಳ್ಕೊಬೇಕಾಗಿರ್ತಕ್ಕಂಥ ಒಂದು ವಿಷಯ ಇದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ನೀರಿನ PH ಮೌಲ್ಯ ಎಷ್ಟು ಅಂತ ಹೇಳಿ. ನೀರಿನ PH ಮೌಲ್ಯ 7. ಉಪ್ಪಿನ PH ಮೌಲ್ಯ ನೋಡೋಣ ಇವಾಗ. ಉಪ್ಪಿನ PH ಮೌಲ್ಯ ಹೇಳಿ ನೋಡೋಣ. ನೆಕ್ಸ್ಟ್ ಕ್ವಶನ್ ಇವುದು ಉಪ್ಪಿನ PH ಮೌಲ್ಯ. ಉಪ್ಪಿನ PH ಮೌಲ್ಯ ಎಷ್ಟು ಅಂತ ಕೇಳಿದರೆ ಉಪ್ಪಿನ PH ಮೌಲ್ಯನೂ ಕೂಡ 7 ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಒಂದು NaCl ಅಂತಂದ್ರೆ ಏನು ಹೇಳಿ ನೋಡೋಣ. ಇದೊಂದು NaCl ಅಂತಂದ್ರೆ ಸೋಡಿಯಂ ಕ್ಲೋರೈಡ್ ಅಂತ. ಸೋಡಿಯಂ ಕ್ಲೋರೈಡ್ ಅನ್ನ ಯಾವುದಕ್ಕೆ ಸಾಮಾನ್ಯವಾಗಿ ಸೋಡಿಯಂ ಕ್ಲೋರೈಡ್ ಅಂತಾರೆ ಅಂದ್ರೆ ಉಪ್ಪು, ಅಡಿಗೆ ಉಪ್ಪು ಇರುತ್ತಲ್ಲ, ಆ ಉಪ್ಪನ್ನ ಇಲ್ಲಿ ಮೇಲ್ಗಡೆ ನೋಡಿದ್ವಿ ನಾವು ಇವಾಗ ಉಪ್ಪನ್ನ. ಈ ಉಪ್ಪಿಗೆನೆ NaCl ಅಂತಂದ್ರೆ ಸೋಡಿಯಂ ಕ್ಲೋರೈಡ್ ಅಂತ ಹೇಳ್ಬಿಟ್ಟು ಸಹ ಕರೀತಾರೆ. ಅದನ್ನ ನಾವು ಗೊತ್ತಾಗಿರ್ಬೇಕು ನಮಗೆ, ಹೆಂಗ್ ಉಲ್ಟಾ ಪುಲ್ಟಾ ಕೇಳ್ತಿರ್ತಾರೆ ಗೊತ್ತಾಗೋದಿಲ್ಲ ಕ್ವಶನ್ ಒಂದ್ಸರಿ. NaCl ಉಪ್ಪು ಅಂತಂದು ಹೇಳ್ದೆ ನಾನು ಇವಾಗ. ಉಪ್ಪು ಅಂತಂದ್ರೆ ಇದರ ಆನ್ಸರ್ ಎಷ್ಟಾಗುತ್ತೆ? 7. ಸಾಮಾನ್ಯವಾಗಿ ಸಮುದ್ರದ ನೀರಿನ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದ್ರೆ 7.8ರಿಂದ 7ರವರೆಗೂ 8ರವರೆಗೂ ಈ ಒಂದು ಸಮುದ್ರದ ನೀರಿನ ಒಂದು PH ಮೌಲ್ಯ ಇರೋದನ್ನು ನಾವು ಕಾಣ್ಬೋದು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ರಕ್ತದ ಒಂದು PH ಮೌಲ್ಯ ಎಷ್ಟು ಕೇಳಿದರೆ, ರಕ್ತ, ಮಾನವನ ಒಂದು ರಕ್ತದ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದ್ರೆ 7.4 ಇರುತ್ತೆ. ಅದೇ ರೀತಿಯಾಗಿ ತೆಗಿನ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಕ್ವಶನು ನೋಡ್ಬೋದು. ಮಾನವನ ಕಣ್ಣೀರಿನ PH ಮೌಲ್ಯ ಎಷ್ಟು ಕೇಳಿದ್ದಾರೆ ಅವರು. ಕಣ್ಣೀರಿನ PH ಮೌಲ್ಯ ಎಷ್ಟಪ್ಪ ಅಂದರೆ 7.4 ಇರುತ್ತೆ, 7.4 ಇರುತ್ತೆ. ಮಾನವನ ರಕ್ತದ PH ಮೌಲ್ಯ ಎಷ್ಟಿದೆ ಅಲ್ಲ, ಅಷ್ಟೇ ಪ್ರಮಾಣದಲ್ಲಿ ಮಾನವನ ಈ ಒಂದು ಕಣ್ಣೀರಿನ ಮೌಲ್ಯನೂ ಸಹ PH ಮೌಲ್ಯನೂ ಸಹ ಅಷ್ಟೇ ಇರುತ್ತೆ. ಇದು 9 ಅಲ್ಲ, ಇದು ಇಲ್ಲಿ 9 ಅಂತಿದೆ, 9 ಅಲ್ಲ, ಅದು ಡಿ, ಅದು ಡಿ ಇದು ರೈಟ್ ಆನ್ಸರ್ ಇದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ನಿಂಬೆ ಹಣ್ಣಿನ PH ಮೌಲ್ಯ ಆಗಲೇ ತಾನೇ ಹೇಳಿದೆ ನಿಮಗೆ. ನಿಂಬೆ ಹಣ್ಣಿನ PH ಮೌಲ್ಯ ಎಷ್ಟಪ್ಪ ಅಂತಂದು 2.4 ಇದು 0 ಅಲ್ಲ, ಡಿ ಅದು ಆಪ್ಷನ್ನು. ಆಪ್ಷನ್ ಡಿ ಸರಿಯಾಗಿ ಆಗಿಲ್ಲ ಅಲ್ಲಿ, ಆಪ್ಷನ್ ಡಿ 2.4 ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಬ್ಯಾಟರಿ ಆಮ್ಲ. ಈ ಒಂದು ಬ್ಯಾಟರಿ ಆಮ್ಲ ಅಂತಂದು ಯಾವ ಆಮ್ಲಕ್ಕೆ ಕರಿತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೆ ನಾನು. ಬ್ಯಾಟರಿ ಆಮ್ಲ ಅಂತ ಹೇಳಿ ಸಲ್ಫರ್ ಡೈಆಕ್ಸೈಡ್ ಇರುತ್ತಲ್ಲ, ಸಲ್ಫರ್ ಡೈಆಕ್ಸೈಡ್, ಈ ಒಂದು ಸಲ್ಫರ್ ಡೈಆಕ್ಸೈಡ್ಗೆ ಬ್ಯಾಟರಿ ಆಮ್ಲ ಅಂತ ಹೇಳಿ ಕರೀತಾರೆ. Sulphur dioxide, sulphur dioxide. ಈ ಒಂದು ಸಲ್ಫರ್ ಆಕ್ಸೈಡಿಗೆ ಅಣುಸೂತ್ರಗಳ ರೀತಿಯಲ್ಲಿ ಯಾವ ರೀತಿಯಾಗಿ ಕರೀತಾರೆ ಅಂತಂದ್ರೆ H2SO4 ಅಂತ ಹೇಳ್ಬಿಟ್ಟು ಕರೀತಾರೆ. H2SO4 ಇಲ್ಲಿದೆ ನೋಡಿ, H2SO4 ಅಂತ ಹೇಳಿ ಈ ರೀತಿಯಾಗಿ ಈ ಒಂದು ಬ್ಯಾಟರಿ ಆಮ್ಲಕ್ಕೆ ಕರೀತಾರೆ. ಬ್ಯಾಟರಿ ಆಮ್ಲ ಅಂತಂದ್ರೆ ಏನು? ಈ ಒಂದು ಬ್ಯಾಟರಿ ಆಮ್ಲದ PH ಮೌಲ್ಯ ಅತಿ ಹೆಚ್ಚಿರುತ್ತೆ. ಹೆಚ್ಚಂತಂದ್ರೆ 1, ಗೊತ್ತಾಯ್ತಾ? ಒಂದಿರುತ್ತೆ. ಈ ಒಂದು ಬ್ಯಾಟರಿ ಆಮ್ಲದ ಒಂದು ಮೌಲ್ಯ PH ಮೌಲ್ಯ ಒಂದಿರುತ್ತೆ. ಈ ಒಂದು ಸಲ್ಫರ್ ಆಕ್ಸೈಡ್ ಇರುತ್ತಲ್ಲ, ಈ ಒಂದು ಸಲ್ಫರ್ ಆಕ್ಸೈಡಿಗೆ ಏನಂತಾರೆ, ಇದು ಆಮ್ಲ ಮಳೆ ಆಗೋದಕ್ಕೂ ಸಹ ಈ ಒಂದು ಸಲ್ಫರ್ ಆಕ್ಸೈಡ್ ಬಹಳ ಪ್ರಾಮುಖ್ಯತೆಯನ್ನು ಪಡಿತಕ್ಕಂಥ ಒಂದು ಈ ಬ್ಯಾಟರಿ ಆಮ್ಲ ಇದೆಯಲ್ಲ, ಈ ಒಂದು ಬ್ಯಾಟರಿ ಆಮ್ಲ ಆಮ್ಲ ಮಳೆಗೂ ಸಹ ಕಾರಣ ಆಗ್ತಕ್ಕಂಥ ಒಂದು ಆಮ್ಲ ಅಂತ ಹೇಳ್ಬೋದು. ನೈಟ್ರೋಜನ್ ಆಕ್ಸೈಡ್ ಮತ್ತು ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ಗಳು ಇದಾವಲ್ಲ, ಇವೆರಡು ಆಕ್ಸೈಡ್ಗಳು ಆಮ್ಲ ಮಳೆಗೆ ಕಾರಣವಾಗಿರ್ತಕ್ಕಂಥ ಒಂದು ಆಮ್ಲಗಳು ಅಂತಂದು ಹೇಳ್ಬೋದು ನಾನು ನಿಮಗೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಆಗ್ತಾನೆ ಹೇಳಿದೆ ನಿಮಗೆ ಬ್ಯಾಟರಿ ಆಮ್ಲ ಅಂತ ಹೇಳ್ಬಿಟ್ಟು. ಬ್ಯಾಟರಿ ಆಮ್ಲ ಅಂದ್ರೆ ಸಲ್ಫರಿಕ್ ಆಕ್ಸೈಡ್ ಅಂತ ಅಂದ್ಬಿಟ್ಟು ಹೇಳಿದೆ ನಿಮ್ಗೆ ಅವಾಗಲೇ, ಸಲ್ಫರಿಕ್ ಆಸಿಡ್ ಅಂತಾರೆ. ಆ ಒಂದು ಸಲ್ಫರ್ ಆಕ್ಸೈಡ್ ಅನ್ನ H2SO4 ಅಂತ ಹೇಳ್ಬಿಟ್ಟು ಕರೀತಾರೆ. ಇದರ ಒಂದು ಮೌಲ್ಯ ಎಷ್ಟು, PH ಮೌಲ್ಯ ಅಂದ್ರೆ 1 ಇರುತ್ತೆ ಅಂತ ಅವಾಗಲೇ ಹೇಳಿದೆ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಲಿನ PH ಮೌಲ್ಯ ಎಷ್ಟು? ಈ ಒಂದು ಹಾಲಿನ PH ಮೌಲ್ಯ ಎಷ್ಟಿರುತ್ತಪ್ಪ ಅಂದ್ರೆ 6.4 ಇರುತ್ತೆ ಹಾಲಿನ PH ಮೌಲ್ಯ. ನಾವು ಸಾಮಾನ್ಯವಾಗಿ ಹಾಲು ಕುಡಿತೀವಲ್ಲ, ಆ ಒಂದು ಹಾಲಿನ PH ಮೌಲ್ಯ. ಟೊಮೆಟೊದ PH ಮೌಲ್ಯ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಟೊಮೆಟೊದ PH ಮೌಲ್ಯ ಸಾಮಾನ್ಯವಾಗಿ ನಾವು ಮಾರ್ಕೆಟ್ನಿಂದ ತೊಗೊಂಬರುವಂಥ ಒಂದು ಟೊಮೆಟೊದ PH ಮೌಲ್ಯ 4.1 ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ಟೊಮೆಟೊವನ್ನು ಯಾವಾಗ ನಾವು ಜ್ಯೂಸ್ ಮಾಡ್ತೇವೆ ನೋಡಿ, ಆವಾಗ 4.1 ಆಗುತ್ತೆ. ಇದೇ ಒಂದು PH ಮೌಲ್ಯ 4.1 ಆಗುತ್ತೆ. ಆದರೆ ಟೊಮೆಟೊದ PH ಮೌಲ್ಯ ಎಷ್ಟು ಇರುತ್ತೆ ಅಂದರೆ 4.5 ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೋಡಾದ PH ಮೌಲ್ಯ ಎಷ್ಟು? ಈ ಒಂದು ಸೋಡಾದ PH ಮೌಲ್ಯ 3 ಆಗಿರುತ್ತೆ. ಸೋಡಾ ಅಂದರೆ ಈಗ ಕುಡಿತಿರಲ್ಲ ಸೋಡಾದ PH ಮೌಲ್ಯ ಕೇಳಿದಾರೆ ಅವರು. ಸೇಬಿನ ಒಂದು PH ಮೌಲ್ಯ, ಸೇಬಿನ PH ಮೌಲ್ಯನೂ ಕೂಡ 3 ಇರುತ್ತೆ. ಉಪ್ಪಿನಕಾಯಿಯ PH ಮೌಲ್ಯ ಕೇಳಿದಾರೆ. ಉಪ್ಪಿನಕಾಯಿ ಈಗ ನಮ್ಮ ಮನೆಯಲ್ಲೆಲ್ಲ ಉಪ್ಪಿನಕಾಯಿ ಹಾಕಿರ್ತಾರಲ್ಲ, ಆ ಒಂದು ಉಪ್ಪಿನಕಾಯಿಯ PH ಮೌಲ್ಯ ಕೇಳಿದ್ದಾರೆ. ಈ ಒಂದು ಉಪ್ಪಿನಕಾಯಿಯ PH ಮೌಲ್ಯ 3.5 ಇಂದ 3.9, 3.5ರಿಂದ 3.9ರವರೆಗೂ ಈ ಒಂದು PH ಮೌಲ್ಯ, ಉಪ್ಪಿನಕಾಯಿಯ ಒಂದು PH ಮೌಲ್ಯ ಹೋಗಿರೋದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ವೆನಿಗರ್ನ PH ಮೌಲ್ಯ. ಈಗ ನಾವು ಹೊರಗಡೆ ಏನಾದರೂ ತಿನ್ನೋದಕ್ಕೆ ಹೋಗಿದ್ರೆ ಫಾಸ್ಟ್ ಫುಡ್ನೆಲ್ಲ ತಿನ್ನುವಾಗ ಈ ಒಂದು ವೆನಿಗರನ್ನು ಸಾಮಾನ್ಯವಾಗಿ ಉಪಯೋಗಿಸೋದನ್ನು ನಾವು ಕಾಣ್ಬೋದು. ಆ ಒಂದು ವೆನಿಗರ್ನ PH ಮೌಲ್ಯ ಎಷ್ಟು ಅಂದರೆ 3 ಇರುತ್ತೆ. 0.3 ಅಂತ ಹೇಳಿದ್ರೆ 3 ಇರುತ್ತೆ ವೆನಿಗರ್ನ PH ಮೌಲ್ಯ. 2ರಿಂದ 3ರಷ್ಟು PH value ಇರುತ್ತೆ ಈ ಒಂದು ವೆನಿಗರ್ನ PH value. ಈ 0.3 ಇದೆಯಲ್ಲ, 0.3 ಅಲ್ಲ, ಅದು ಬರೀ 3, ಅದು 2ರಿಂದ 3 ಈ ಒಂದು ವೆನಿಗರ್ನ PH value ಇರೋದನ್ನು ನಾವು ಕಾಣ್ಬೋದು. ಅಂದರೆ ಈ ಒಂದು ವೆನಿಗರು ಹುಳಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ನಮಗೆ. ಆಸಿಡಿಕ್ ಆಗಿರುತ್ತೆ ಇದು, ಆಸಿಡಿಕ್. ಈಗ ನಿಮಗೆ ಹೇಳಿದ್ನಲ್ಲ, 7ರಿಂದ ಕಡಿಮೆ, 7ಕ್ಕಿಂತ ಕಡಿಮೆ ಇದ್ದಿದ್ದೆಲ್ಲ ಆಸಿಡಿಕ್ ಆಗಿರುತ್ತೆ, 7ಕ್ಕಿಂತ ಜಾಸ್ತಿ ಇದ್ದಿದ್ದೆಲ್ಲ ಬೇಸ್ ಆಗಿರುತ್ತೆ. ಇದು 7 ಇರುತ್ತಲ್ಲ, ಅದು ತಟಸ್ಥವಾಗಿರುತ್ತೆ. ಈ ಒಂದು PDFನಲ್ಲಿ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಈ ವಿಡಿಯೋದಲ್ಲಿರ್ತಕ್ಕಂಥ ಕ್ವಶನ್ಗಳನ್ನ ಬಿಟ್ಟು ಬೇರೆ ಕ್ವಶನ್ಗಳನ್ನ ಕೇಳುವಂಥ ಸಂಭಾವ್ಯತೆ ಇರೋದಿಲ್ಲ. ಆ ರೀತಿಯಾಗಿ ನಾನು ಈ ಒಂದು ಕ್ವಶನ್ಗಳನ್ನ ತಗೊಂಬಂದಿದ್ದೇನೆ ನಿಮ್ಗೆ ಅಂತ ಹೇಳಿ. ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡ್ಬೋದು ನೀವು. ನೋಡಿದ್ರೇನು ಲಾಸ್ ಏನಿಲ್ಲ, ನೋಡದೆ ಹೋದ್ರೆ ಲಾಸ್ ಅಂತ ಹೇಳಿದೆ ನಾನು. ಪ್ರತಿಯೊಂದು ಎಕ್ಸಾಮ್ನಲ್ಲೂ ಕೂಡ 1ರಿಂದ 2 ಕ್ವಶನನ್ನು ಕಾಮನ್ ಆಗಿ ಕೇಳ್ತಾ ಬಂದಿರೋದನ್ನು ನಾವು ಕಾಣ್ಬೋದು. ಹಾಗಾಗಿ ಹೇಳ್ತಾ ಇರೋದು ನಾನು. ಕೇಳಿದ್ರೆ ಏನು ಪ್ರಾಬ್ಲಮ್ ಏನಿಲ್ಲ, ಕೇಳದೆ ಹೋದ್ರೇ ಸುಮ್ಮನೆ ವೇಸ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ. ವೈನ್ನ PH ಮೌಲ್ಯ ಕೇಳಿದಾರೆ. ವೈನ್, ಈ ಒಂದು ವೈನ್ ಅಂತಂದ್ರೆ ಕುಡಿತಾರಲ್ಲ, ಗೊತ್ತಿರ್ಬೋದು ನಿಮ್ಗೆ. ವೈನ್ ಅಂತಂದ್ರೆ ವೈನಿನ ಒಂದು PH ಮೌಲ್ಯ 2.8 ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಮುದ್ರದ ನೀರಿನ PH ಮೌಲ್ಯ ಆವಾಗಲೇ ತಾನೇ ನಿಮ್ಗೆ ಹೇಳಿದೆ ನಾನು, ಸಮುದ್ರದ ನೀರಿನ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂತೇಳಿ. ಸಮುದ್ರದ ಒಂದು ನೀರಿನ ಒಂದು PH ಮೌಲ್ಯ 7.8ದಿಂದ 8ರವರೆಗೂ ಇರುತ್ತೆ ಅಂತ ಇದೆ. ಇಲ್ಲಿ 8ಕ್ಕೆ ನಿಯರ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಅಂತಂದ್ರೆ 8.5 ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಹಾಗಾಗಿ 8.5 ಅಂತ ಹೇಳ್ಬಿಟ್ಟು ನಾವು ತಗೋಬೋದು ಸಮುದ್ರದ ನೀರಿನ ಒಂದು PH ಮೌಲ್ಯ. ಇದೇ ಒಂದು ಸಮುದ್ರದ ನೀರಿನಿಂದ ತೆಗೆತಕ್ಕಂಥ ಒಂದು ಉಪ್ಪಿನ ಒಂದು PH ಮೌಲ್ಯ ಎಷ್ಟಿರುತ್ತಪ್ಪ ಅಂದ್ರೆ NaCl ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದ್ರೆ 7 ಇರುತ್ತೆ. ನೀರಿನ ಒಂದು PH ಮೌಲ್ಯನೂ ಕೂಡ 7 ಇರುತ್ತೆ. NaCl ಅಂದ್ರೆ ಸೋಡಿಯಂ ಕ್ಲೋರೈಡ್ ಅಂತ ಹೇಳ್ಬಿಟ್ಟು, ಸೋಡಿಯಂ ಕ್ಲೋರೈಡ್ ಅಂದ್ರೆ NaCl, NaCl ಅಂದ್ರೆ ಉಪ್ಪು, ಸೋಡಿಯಂ ಕ್ಲೋರೈಡ್ ಅಂದ್ರೆ ಉಪ್ಪು. ಈ ಒಂದು ಉಪ್ಪಿನ ಒಂದು PH ಮೌಲ್ಯ 7 ಇರುತ್ತೆ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಮಾನವನ ಮೂತ್ರದ PH ಮೌಲ್ಯ ಎಷ್ಟಿರುತ್ತೆ ಅಂತ ಕೇಳಿದಾರೆ. ಮಾನವನ ಮೂತ್ರದ PH ಮೌಲ್ಯ ನಿಮ್ಗೆ ಆವಾಗಲೇ ಹೇಳಿದೆ ನಾನು. ಈ ಒಂದು 7.4 ಎದ್ರದ್ದು ಇರುತ್ತೆ, 7.4 ರಕ್ತದ ಒಂದು PH ಮೌಲ್ಯ ಇರುತ್ತೆ. ಅದೇ ರೀತಿಯಾಗಿ ಮಾನವನ ಕಣ್ಣೀರಿನ PH ಮೌಲ್ಯನೂ ಕೂಡ 7.4 ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ಮಾನವನ ಒಂದು ಮೂತ್ರದ PH ಮೌಲ್ಯ ಕೇಳಿದಾರೆ. ಮೂತ್ರದ PH ಮೌಲ್ಯ 4.8 ಇಂದ, ಮಾನವನ ಮೂತ್ರದ PH ಮೌಲ್ಯ 4.8 ಇಂದ 8.4 ವರೆಗೂ ಇರುತ್ತೆ.
ಶಾಂಪೂವಿನ ಒಂದು PH ಮೌಲ್ಯ ಕೇಳಿದ್ದಾರೆ. ಒಂದು ಶಾಂಪೂವಿನ PH ಮೌಲ್ಯ 7ರಿಂದ 10ರವರೆಗೂ ಇರುತ್ತೆ ಶಾಂಪೂವಿನ PH ಮೌಲ್ಯ. ಮಾನವ ಲಾಲಾರಸದ PH ಮೌಲ್ಯ ಎಷ್ಟು ಅಂತ ಕೇಳಿದ್ದಾರೆ. ಮಾನವ ಲಾಲಾರಸದ PH ಮೌಲ್ಯ ನೋಡ್ಬೋದು ನೀವು ಇಲ್ಲಿ ಡಿ ಇದು ಆಪ್ಷನ್ನು 6.5 ಇಂದ 7.5, 6.5ರಿಂದ 7.5ರವರೆಗೆ ಒಂದು ಮಾನವನ ಒಂದು PH ಮೌಲ್ಯ ಇರುತ್ತೆ. ಮಾನವನ ಒಂದು ಜೊಲ್ಲಿನ ಒಂದು PH ಮೌಲ್ಯ 6.5ರಿಂದ 7.5ರವರೆಗೆ ಇರೋದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಕ್ತಿಯ ರಕ್ತದ PH ಮೌಲ್ಯವು ಎಷ್ಟು ಬದಲಾವಣೆಯಾದರೆ ಮಾನವನು ಸಾಯುತ್ತಾನೆ ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿ ಇರ್ತಾನಲ್ಲ, ಒಬ್ಬ ಮನುಷ್ಯನ ಒಂದು PH ಮೌಲ್ಯ ಅವಾಗ್ಲೇ ಹೇಳಿದೆ, ನಮ್ಮ ರಕ್ತದ PH ಮೌಲ್ಯ ಎಷ್ಟು ಅಂತಂದ್ರೆ 7.4 ಇರುತ್ತಂತ ಅವಾಗ್ಲೇ ಹೇಳಿದ್ದೆ ನಾನು ನಿಮಗೆ ಮಾನವ ರಕ್ತದ PH ಮೌಲ್ಯ. ಈ ಒಂದು ಮಾನವ ರಕ್ತದ PH ಮೌಲ್ಯದಲ್ಲಿ 0.2 ಏನಾದರೂ ಕಡಿಮೆ ಆದರೆ ಆ ಒಂದು ಮನುಷ್ಯ ಏನಾಗ್ತಾನೆ, ಸಾಯ್ತಾನೆ. ಹಾಗಾಗಿ ಡಿ ಆನ್ಸರ್ ಕರೆಕ್ಟ್ ಆಗಿದೆ. 0.2, ಬರೀ 2 ಅಲ್ಲ, 0.2 ಆಗುತ್ತೆ ರೈಟ್ ಆನ್ಸರು. ಬರೀ 2 ಅಲ್ಲ, 0.2 ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಆಮ್ಲ ಮಳೆಯ ಅಂದಾಜು PH ಮೌಲ್ಯ ಎಷ್ಟು? ಆಮ್ಲ ಮಳೆಯ ಅಂದಾಜು PH ಮೌಲ್ಯ ಕೇಳಿದರೆ, ಆಮ್ಲ ಮಳೆಯ ಅಂದಾಜು PH ಮೌಲ್ಯ ಕೇಳಿದರೆ 5 ಬರುತ್ತಿದೆ ಆನ್ಸರು. ಯಾಕಂತಂದ್ರೆ ಅಂದಾಜು ಕೇಳಿದಾರೆ ಇವರು. 4 ಇದೆ, 5 ಇದೆ, 9 ಇದೆ, 10 ಇದೆ. ಆಮ್ಲ ಮಳೆಯ ಒಂದು PH ಮೌಲ್ಯ ಎಷ್ಟು ಸಾಮಾನ್ಯವಾಗಿ ನೋಡೋದಾದ್ರೆ ನಾವು 5.6 ಇಂದ 6.5 ವರೆಗೂ ಆಮ್ಲ ಮಳೆಯ ಒಂದು PH ಮೌಲ್ಯ ಇರೋದನ್ನು ನಾವು ಕಾಣ್ಬೋದು. ಈಗ ಈ ಒಂದು PH ಮೌಲ್ಯ, ಆಮ್ಲ ಮಳೆಯ PH ಮೌಲ್ಯ 5 ಇದೆ ಇದರಲ್ಲಿ, ಹಾಗಾಗಿ 5 ಅನ್ನು ನಾವು ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಚಹಾದ ಒಂದು PH ಮೌಲ್ಯ, ನಾವು ದಿನಾಲೂ ಎದ್ದ ಕೂಡಲೇ ಕುಡಿತೀವಲ್ಲ ಚಹಾ, ಆ ಒಂದು ಚಹಾದ PH ಮೌಲ್ಯ ಕೇಳಿದ್ದಾರೆ. ಆ ಒಂದು ಚಹಾದ PH ಮೌಲ್ಯ ಎಷ್ಟು ಇರುತ್ತಪ್ಪ ಅಂದ್ರೆ 5.5 ಇರುತ್ತೆ ಚಹಾದ ಒಂದು PH ಮೌಲ್ಯ. ಅದೇ ನಾವು ಏನಾದರೂ ಟೀ ಕಾಫಿ ಕುಡಿತಿದ್ವಿ ಅಂದ್ರೆ ಆ ಒಂದು ಕಾಫಿಯ PH ಮೌಲ್ಯ ಎಷ್ಟು ಇರುತ್ತೆ ನೋಡೋಣ ಇವಾಗ. ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲಿ ಕಾಫಿಯ ಒಂದು PH ಮೌಲ್ಯ ಎಷ್ಟು ಅಂತ ಕೇಳಿದರೆ ಕಾಫಿಯ ಒಂದು PH ಮೌಲ್ಯ 5 ಇರುತ್ತೆ. ಯಾವಾಗ ನಾವು ಟೀ ಕುಡಿತೀವಿ, ಚಹಾ ಕುಡಿತೀವಿ, ಚಹಾ ಕುಡಿದವಾಗ ಅದು 5.5 ಇರುತ್ತೆ ಒಂದು PH ಮೌಲ್ಯ ಚಹಾದ್ದು. ಯಾವಾಗಾದ್ರೂ ನಾವು ಕಾಫಿ ಕುಡಿತಾ ಇದ್ರೆ ಆ ಒಂದು ಕಾಫಿಯ PH ಮೌಲ್ಯ 5 ಇರೋದನ್ನು ನಾವು ಕಾಣ್ಬೋದು. ಹೈಡ್ರೋಕ್ಲೋರಿಕ್ ಆಮ್ಲ, ಈ ಒಂದು ಹೈಡ್ರೋಕ್ಲೋರಿಕ್ ಆಮ್ಲದ PH ಮೌಲ್ಯವನ್ನು ಕೇಳಿದ್ದಾರೆ. ಹೈಡ್ರೋಕ್ಲೋರಿಕ್ ಆಮ್ಲದ PH ಮೌಲ್ಯ 1 ಇರುತ್ತೆ. ಬಿಯರ್ನ ಒಂದು PH ಮೌಲ್ಯ ನೋಡಿ, ಬಿಯರ್ನ PH ಮೌಲ್ಯ 4.5 ಅಂತೆ. ನೆಕ್ಸ್ಟ್ ಕ್ವಶನ್ ನೋಡೋಣ.
ಆರೋಗ್ಯಕರ ಚರ್ಮದ PH ಮೌಲ್ಯ. ಒಬ್ಬ ಮನುಷ್ಯನ ಒಂದು ಆರೋಗ್ಯಕರ ಚರ್ಮ ಇರುತ್ತಲ್ಲ, ಆ ಒಂದು ಆರೋಗ್ಯಕರ ಚರ್ಮದ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದರೆ 5.5 ಇರುತ್ತೆ. 5 ಅಂತಿದೆ ಇಲ್ಲಿ, 5 ಹಾಕ್ಬಿಡಿ, 5.5. ಸಿ ಇದೆ ನೋಡಿ ಇಲ್ಲಿ ಆಪ್ಷನ್, ಸಿ ಆಪ್ಷನ್ ಇದೆ 5.5, ಇದು ಕರೆಕ್ಟು. ಸಿ ಆಪ್ಷನ್ ಅದು 5.5, 5.5 ಮಾನವನ ಆರೋಗ್ಯಕರ ಚರ್ಮದ ಒಂದು PH ಮೌಲ್ಯ ಆಗಿರ್ತೈತಿ. ಇದು ನೆನ್ಪಿಟ್ಕೊಳ್ಳಿ, ಇದು ಸಹ ಕೇಳ್ತಕ್ಕಂಥ ಒಂದು ಹೆಚ್ಚಿನ ಚಾನ್ಸ್ ಇರುತ್ತೆ ಈ ಒಂದು ಪ್ರಶ್ನೆಯನ್ನ. ಎಲ್ಲರೂ ನೋಡ್ಕೋತಾರೆ, ಕಣ್ಣೀರಿನ ಒಂದು PH ಮೌಲ್ಯ ಎಷ್ಟು, ರಕ್ತದ ಒಂದು PH ಮೌಲ್ಯ ಎಷ್ಟು, ರಕ್ತದಲ್ಲಿ ಎಷ್ಟು ಕಮ್ಮಿ ಆದರೆ ಸಾಯ್ತಾರೆ ಮನುಷ್ಯರು ಅನ್ನೋದಂಥ ಒಂದು ಕ್ವಶನ್ಗಳನ್ನ ನೋಡ್ಕೊಂಡಿರ್ತಾರೆ. ಆದರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಚರ್ಮದ ಒಂದು PH ಮೌಲ್ಯ, ಆರೋಗ್ಯಕರ ಚರ್ಮದ ಒಂದು PH ಮೌಲ್ಯ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ಕೊಂಡಿರಲ್ಲ, ಇದು ಒಂದು ಅಡ್ವಾಂಟೇಜ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾನವನ ಚರ್ಮದ ಆರೋಗ್ಯಕರ ಒಂದು ಚರ್ಮದ ಒಂದು PH ಮೌಲ್ಯ 5.5 ಇರುತ್ತೆ ಅಂತ ಹೇಳಿ ನೋಡ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಮೊಟ್ಟೆಯ ಒಂದು PH ಮೌಲ್ಯ ಎಷ್ಟು? ಮೊಟ್ಟೆಯ ಒಂದು PH ಮೌಲ್ಯ ನೋಡ್ಬೋದು, ಇದು ಡಿ ಆಪ್ಷನ್, ಇದು 7.8 ಇರುತ್ತೆ ಮೊಟ್ಟೆಯ ಒಂದು PH ಮೌಲ್ಯ. ನಿಮಗೆಲ್ಲ ಗೊತ್ತಿರ್ಬೋದು, ಅತಿ ದೊಡ್ಡ ಜೀವಕೋಶ ಯಾವುದಪ್ಪ ಅಂತಂದ್ರೆ ಅದು ಆ ಒಂದು ಮೊಟ್ಟೆ ಆಗಿರ್ತೈತಿ. ಯಾವ ಮೊಟ್ಟೆ ಅದು? ಆಸ್ಟ್ರಿಚಿನ ಒಂದು ಮೊಟ್ಟೆ ಇರುತ್ತಲ್ಲ, ಆ ಒಂದು ಮೊಟ್ಟೆ ಅತಿ ದೊಡ್ಡ ಜೀವಕೋಶ ಆಗಿರ್ತೈತಿ. ಆಗ್ಲೇ ತಾನೇ ನಿಮಗೆ ಹೇಳಿದ್ದೆ, ನಿಮಗೆ ಟೊಮೆಟೊ ರಸದ ಒಂದು PH ಮೌಲ್ಯ ಎಷ್ಟು ಅಂತ ಹೇಳಿ ಹೇಳಿ ನೋಡೋಣ ಇವಾಗ ಎಷ್ಟಿರ್ಬೋದು ಟೊಮೆಟೊ ರಸದ ಒಂದು PH ಮೌಲ್ಯ ಅಂತಂದ್ರೆ ಸಿ ಆನ್ಸರು, ಸಿ ಅದು 4.1 ಇರುತ್ತೆ. ಈ 4.5, 4.4 ಎದ್ರದ್ದು ಇರುತ್ತಪ್ಪ ಅಂದರೆ 4.4 ಇಂದ 4.5 ಟೊಮೆಟೊದ ಒಂದು PH ಮೌಲ್ಯ ಇರುತ್ತೆ. 4.5 ಟೊಮೆಟೊದ ಒಂದು PH ಮೌಲ್ಯ ಇರುತ್ತೆ. ಈ ಒಂದು ಟೊಮೆಟೊವನ್ನು ರಸವನ್ನಾಗಿ ಮಾಡಿದಾಗ 4.1 ಆಗುತ್ತೆ ಆ ಒಂದು PH ಮೌಲ್ಯ. ನೆಕ್ಸ್ಟ್ ಕ್ವಶನ್ ನೋಡೋಣ. ಟೂತ್ಪೇಸ್ಟಿನ ಒಂದು PH ಮೌಲ್ಯ ಕೇಳಿದ್ದಾರೆ. ಟೂತ್ಪೇಸ್ಟಿನ ಒಂದು PH ಮೌಲ್ಯ 8 ಇರುತ್ತೆ. 8ಕ್ಕಿಂತ ಕಟ್ಟಿಕಾಗಿದೆ ಅದು. ಎ ಇದೆಯಲ್ಲ ಆಪ್ಷನ್ 8 pHನ ಮೌಲ್ಯ, ಟೂತ್ಪೇಸ್ಟಿನ ಒಂದು PH ಮೌಲ್ಯ 8 ಇರುತ್ತೆ. ಈ ಒಂದು PH ಮಾಪಕವನ್ನು ಕಂಡು ಹಿಡಿದವರು ಯಾರು ಅಂತ ಕೇಳ್ತಿದ್ದಾರೆ. PH ಮಾಪಕವನ್ನು ಕಂಡು ಹಿಡಿದವರು ಯಾರು ಅಂತ ನಿಮಗೆ ಫಸ್ಟಿಗೆ ಈ ಒಂದು PH ಮೌಲ್ಯದ ಬಗ್ಗೆ ಒಂದಿಷ್ಟು ಇಂಟ್ರಡಕ್ಷನ್ ಕೊಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲೇ ನಿಮ್ಗೆ ಹೇಳಿದೆ ನಾನು. ಯಾರಪ್ಪ ಅಂತಂದ್ರೆ ಇವರು ಸರೆನ್ಸನ್ ಅಂತ ಹೇಳಿ, ಸರ್ ಅಲ್ಲ ಅದು ಸರೆನ್ಸನ್ ಅಂತ ಇಲ್ಲಿದೆ ನೋಡಿ, ಸರೆನ್ಸನ್ ಅಂತ ಹೇಳಿ. ಇವರು ಸರೆನ್ಸನ್ ಅನ್ನುವಂಥವ್ರು ಈ ಒಂದು PH ಮೌಲ್ಯವನ್ನು ಕಂಡುಹಿಡಿದಿರ್ತಕ್ಕಂಥವ್ರು. ಈ ಮಾಪಕವನ್ನು ನಮಗೆ ಕೊಟ್ಟವಂಥವ್ರು ಯಾರಪ್ಪ ಅಂತಂದ್ರೆ PH ಮೌಲ್ಯವನ್ನು ಕಂಡುಹಿಡಿಯುವಂಥ ಮಾಪಕ. ಈ ಒಂದು 0ರಿಂದ 14ರವರೆಗೆ ಒಂದು PH ಮೌಲ್ಯಗಳು ಇರ್ತಾವಲ್ಲ, ಈ ಒಂದು PH ಮೌಲ್ಯದ ಒಂದು ಮಾಪಕವನ್ನು ಕಂಡು ಹಿಡಿದವರು ಯಾರಪ್ಪ ಅಂತಂದ್ರೆ ಸರೆನ್ಸನ್ ಅನ್ನುವಂಥವ್ರು. ನೆಕ್ಸ್ಟ್ ಕ್ವಶನ್ ನೋಡೋಣ.
PH ನ ಪೂರ್ಣ ರೂಪ ಯಾವುದು? PH ನ ಪೂರ್ಣ ರೂಪ ಯಾವುದು ಅಂತ ಕೇಳಿದ್ದಾರೆ. ನಿಮ್ಗೆ ಅವಾಗಲೇ ಹೇಳಿದೆ ನಾನು, ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದೇ ರೀತಿಯಾಗಿ ಪವರ್ ಆಫ್ ಹೈಡ್ರೋಜನ್ ಅಂತ ಹೇಳಿ ಹೈಡ್ರೋಜನ್ ಸಾಮರ್ಥ್ಯ. ಇಲ್ಲಿ ನೋಡ್ಬೋದು, ಹೈಡ್ರೋಜನ್ ಸಾಮರ್ಥ್ಯ ಅಂತ ಹೇಳಿದ್ದಾರೆ. ಪವರ್ ಆಫ್ ಹೈಡ್ರೋಜನ್ ಅಂದ್ರೆ ಹೈಡ್ರೋಜನ್ ಸಾಮರ್ಥ್ಯ. ಎರಡು ಸೂಕ್ತವಾಗಿದೆ. ಜಲಜನಕದ ಶಕ್ತಿ ಎರಡು ಕೂಡ ಸರಿಯಾಗಿದೆ. ಇದು ಎರಡು ಸರಿಯಾಗಿದೆ. ಜಲಜನಕದ ಶಕ್ತಿ ಮತ್ತು ಪವರ್ ಆಫ್ ಹೈಡ್ರೋಜನ್ ಎರಡು ಸಹ ಕರೆಕ್ಟ್ ಆಗಿದೆ ಆನ್ಸರ್ ಇದು. 32ನೇ ನೋಡೋಣ. PH ಮೀಟರ್ನ ವ್ಯಾಪ್ತಿಯು ಏನು ಅಂತ ಕೇಳಿದಾರೆ. PH ಮೀಟರ್ನ ವ್ಯಾಪ್ತಿ ಗೊತ್ತಿರ್ಬೋದು ನಿಮಗೆ, ಹೇಳಿದೆ ನಾನು ಅವಾಗಲೇ ಹಿಂದಿನಲ್ಲಿ ಸರೆನ್ಸನ್ ಅವ್ರ ಬಗ್ಗೆ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೇಳಿದೆ, 0ದಿಂದ 14ರವರೆಗೆ ಈ ಒಂದು PH ಮೌಲ್ಯವನ್ನು ನಾವು ಕಾಣ್ಬೋದು ಅಂತ ಹೇಳಿ. PH ಮೀಟರ್ನ ಒಂದು ವ್ಯಾಪ್ತಿ 0ದಿಂದ 14 ಇರುತ್ತೆ ಅಂತ ಅವಾಗಲೇ ಹೇಳಿದಲ್ಲ. ಅದೇ ರೀತಿಯಾಗಿ ಡಿ ಆಪ್ಷನ್ನು ಕರೆಕ್ಟ್ ಆಗಿರುತ್ತೆ, 0ದಿಂದ 14 ಅಂತ ಹೇಳಿ. PH ಪ್ರಮಾಣದಿಂದ ನಮಗೆ ಏನು ಗೊತ್ತಾಗ್ತದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಯಾವುದೇ ದ್ರಾವಣ ಅಥವಾ ವಸ್ತು ಆಮ್ಲೀಯವಾಗಿದೆ ಅಂತ ಹೇಳಿ ಗೊತ್ತಾಗ್ತದೆ. ಅದೇ ರೀತಿಯಾಗಿ ಕ್ಷಾರೀಯವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಅದೇ ರೀತಿಯಾಗಿ ತಟಸ್ಥವಾಗಿದೆಯೋ ಅನ್ನೋದನ್ನು ಗೊತ್ತಾಗುತ್ತೆ. ಈ ಮೂರು ಸಹ ಈ ಒಂದು PH ಮೌಲ್ಯವನ್ನು ಉಪಯೋಗಿಸೋದ್ರಿಂದ PH ಮೌಲ್ಯದಿಂದ ಗೊತ್ತಾಗೋದನ್ನು ಕಾಣ್ಬೋದು. ಎಲ್ಲವೂ ಸಹ ಸೂಕ್ತವಾಗಿದೆ ಅಂತ ಹೇಳಿ, ಎಲ್ಲರಿಗೂ ಅಲ್ಲದ ಎಲ್ಲವೂ ಸೂಕ್ತವಾಗಿದೆ ಅಂತ ಹೇಳ್ಬಿಟ್ಟು ಆಗಬೇಕು. ಆಪ್ಷನ್ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ, ಎಲ್ಲವೂ ಸೂಕ್ತವಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಆಮ್ಲೀಯ ದ್ರಾವಣದ PH ಮೌಲ್ಯ ಎಷ್ಟು? ಈ ಒಂದು ಆಮ್ಲೀಯವಾಗಿರ್ತಕ್ಕಂಥ ಒಂದು ದ್ರಾವಣದ PH ಮೌಲ್ಯ ಕೇಳಿದ್ದಾರೆ. ಆಮ್ಲೀಯ ದ್ರಾವಣ ಇಲ್ಲಿ ನೋಡ್ಬೋದು, 0ದಿಂದ 14ರವರೆಗೆ ಈ ಒಂದು PH ಮೌಲ್ಯವನ್ನು ನಾವು ಕಾಣ್ಬೋದು ಅಂತ ಹೇಳಿದ್ದೆ ನಿಮ್ಗೆ ಅವಾಗ್ಲೇನೆ. 0ದಿಂದ 14ರವರೆಗೆ ನಾವು ಒಂದು PH ಮೌಲ್ಯವನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನೋಡ್ಬೋದು 7 ಇಲ್ಲಿದೆ. ಇಲ್ಲಿ ಬಂದರೆ ಆಮ್ಲೀಯವಾಗಿರುತ್ತೆ. ಅದೇ ರೀತಿಯಾಗಿ ಈ ಕಡೆ ಬಂದರೆ ಏನಾಗುತ್ತೆ, ಕ್ಷಾರೀಯವಾಗಿರುತ್ತೆ. ಆಮ್ಲೀಯವಾಗಿರ್ತಕ್ಕಂಥ ಒಂದು ದ್ರಾವಣದ PH ಮೌಲ್ಯ ಎಷ್ಟು ಕೇಳಿದರೆ, ಆಮ್ಲೀಯವಾಗಿರ್ತಕ್ಕಂಥ PH ಮೌಲ್ಯ 0ದಿಂದ 7ರಿಂದ 0 ಕಡೆಗೆ ಹೋಗ್ಬೇಕು ಅಂತಂದ್ರೆ 7ಕ್ಕಿಂತ ಕಡಿಮೆ ಇರ್ಬೇಕಂತ ಹೇಳಿ, 7ಕ್ಕಿಂತ ಕಡಿಮೆ, ಅದರ ಅರ್ಥ ಸಿ ಆನ್ಸರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಮೂಲ ಪರಿಹಾರದ PH ಮೌಲ್ಯ ಎಷ್ಟು? ಮೂಲ ಪರಿಹಾರ ಅಂತಂದ್ರೆ ಇದು ಕ್ಷಾರೀಯ ಗುಣ, ಕ್ಷಾರೀಯ ಗುಣದ ಬೇಸಿನ ಒಂದು ಕೇಳಿದಾರೆ. ಇಲ್ಲಿ ಬೇಸ್ ಅಂತಂದ್ರೆ 7ಕ್ಕಿಂತ ಹೆಚ್ಚಾಗುತ್ತೆ. ಇಲ್ಲಿ ನೋಡಿದ್ರಲ್ಲ ಆಪ್ಷನ್ ಮೇಲಿನಲ್ಲಿ 0ದಿಂದ 14ರಲ್ಲಿ ಇದು 7ಕ್ಕಿಂತ ಹೆಚ್ಚಿರಬೇಕು, ಹೆಚ್ಚಿದ್ರೆ ಅದಕ್ಕೆ ಕ್ಷಾರೀಯ ಗುಣ ಅಂತ ಹೇಳ್ಬಿಟ್ಟು ಕರೀತಾರೆ. ಕ್ಷಾರೀಯ ಗುಣದ ಒಂದು PH ಮೌಲ್ಯ 7 ಇರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ತಟಸ್ಥ ದ್ರಾವಣದ PH ಮೌಲ್ಯ ಇಲ್ಲಿ ನೋಡ್ಬೋದು, 0ದಿಂದ 7 14ರವರೆಗೆ ಏನಾಗುತ್ತೆ, ಈ ಒಂದು ಇಲ್ಲಿ ಬಂದ್ರೆ ಕ್ಷಾರೀಯ, ಇಲ್ಲಿ ಬಂದ್ರೆ ಅಸಿಡಿಕ್ಕು, ಇಲ್ಲಿ ಬಂದ್ರೆ ಬೇಸು, ಇಲ್ಲಿ ಬಂದ್ರೆ ತಟಸ್ಥವಾಗಿರುತ್ತೆ. ಇದು ತಟಸ್ಥ ಅಂದ್ರೆ 7, ಏಳನೇ ಒಂದು ನಂಬರ್ ಇದೆಯಲ್ಲ, ಇಲ್ಲಿ ತಟಸ್ಥವಾಗಿರುತ್ತೆ ಅಂತ ಹೇಳ್ಬೋದು. PH ನ ಸೂತ್ರ ಯಾವುದು ಅಂತ ಹೇಳ್ಬಿಟ್ಟು ಕೇಳಿದರೆ, PH ನ ಸೂತ್ರ ಯಾವುದಪ್ಪ ಅಂತಂದ್ರೆ ಲಾಗ್. ತಡೀರಿ ಒಂದ್ ಸೆಕೆಂಡ್, ಕ್ಲಿಯರ್ ಮಾಡ್ತೀನಿ ನಾನು.
ನೋಡ್ಬೋದು, PH ನ ಸೂತ್ರ ಯಾವುದು ಅಂತ ಹೇಳಿ ಕೇಳಿದ್ದಾರೆ. PH ನ ಸೂತ್ರ ಲಾಗ್ 10 H+ ಆಗುತ್ತೆ. ಬಾಳೆಹಣ್ಣಿನ PH ಮೌಲ್ಯ ಎಷ್ಟು? ಬಾಳೆಹಣ್ಣಿನ ಒಂದು PH ಮೌಲ್ಯ ನೋಡ್ಬೋದು ನೀವು, 4.5ರಿಂದ 5.2 ಕೊಟ್ಟಿದ್ದಾರೆ, 6 ಕೊಟ್ಟಿದ್ದಾರೆ, 7.4 ಕೊಟ್ಟಿದ್ದಾರೆ, 9 ಕೊಟ್ಟಿದ್ದಾರೆ. ಇದರಲ್ಲಿ ಬಾಳೆಹಣ್ಣಿನ ಒಂದು PH ಮೌಲ್ಯ ಎ ಆಪ್ಷನ್ ಇದೆಯಲ್ಲ, ಈ ಒಂದು ಎ ಆಪ್ಷನ್ 4.5 ಇಂದ 5.2ವರೆಗೂ ಈ ಒಂದು ಬಾಳೆಹಣ್ಣಿನ ಒಂದು PH ಮೌಲ್ಯ ಇರೋದನ್ನ ನಾವು ಕಾಣ್ಬೋದು. ಗ್ಯಾಸ್ಟ್ರಿಕ್ ಜ್ಯೂಸ್ನ PH ಮೌಲ್ಯ ಎಷ್ಟು ಕೇಳಿದ್ದಾರೆ. ಗ್ಯಾಸ್ಟ್ರಿಕ್ ಜ್ಯೂಸ್ನ ಒಂದು PH ಮೌಲ್ಯ 1.5 ಇರುತ್ತೆ. ದೊಡ್ಡ ಕರುಳಿನ PH ಮೌಲ್ಯ ಕೇಳಿದಾರೆ ಅವರು. ದೊಡ್ಡ ಕರುಳಿನ PH ಮೌಲ್ಯ. ಚೀಸ್ನ PH ಮೌಲ್ಯ ಎಷ್ಟು? ಚೀಸ್ ಅಂತಂದ್ರೆ ಈ ಒಂದು ಇದನ್ನ ಇರುತ್ತಲ್ಲ, ಪನೀರ್, ಪನೀರಿನ ಒಂದು PH ಮೌಲ್ಯ ಕೇಳಿದ್ದಾರೆ, 5.9 ಆಗುತ್ತೆ. ಈ ಒಂದು ಸಾಮಾನ್ಯ ಮಳೆಯ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದ್ರೆ 5ರಿಂದ 5.4ರವರೆಗೆ ಈ ಒಂದು ಸಾಮಾನ್ಯ ಮಳೆಯ PH ಮೌಲ್ಯ ಇರುತ್ತೆ. ಹಂಗಾದ್ರೆ ಆಪ್ಷನ್ ಬಿ ಸರಿಯಾಗುತ್ತೆ. ಬೆಣ್ಣೆಯ ಒಂದು PH ಮೌಲ್ಯ ಕೇಳಿದ್ದಾರೆ. ಬೆಣ್ಣೆಯ PH ಮೌಲ್ಯ 6.1ರಿಂದ 6.4ವರೆಗೂ ಇರುತ್ತೆ. ಹಾಲಿನ ಒಂದು PH ಮೌಲ್ಯ ನೋಡೋಣ. ಹಾಲಿನ PH ಮೌಲ್ಯ ಆಗ್ಲೇ ತಾನೇ ಫಸ್ಟ್ಗೆ ನಿಮ್ಗೆ ಹೇಳಿದ್ದೆ ನಾನು. ಹಾಲಿನ ಒಂದು PH ಮೌಲ್ಯ ಎಷ್ಟಂದ್ರೆ 6.4 ಅಂತ ಹೇಳಿ ನೆನಪಿರ್ಬೋದು ನಿಮಗೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಣ್ಣ ಕರುಳಿನ ಒಂದು PH ಮೌಲ್ಯ 7.4 ಇರುತ್ತೆ, ಸಣ್ಣ ಕರುಳಿನ ಒಂದು PH ಮೌಲ್ಯ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಮುದ್ರ ನೀರಿನ ಒಂದು PH ಮೌಲ್ಯ. ಈ ಒಂದು ಸಮುದ್ರ ನೀರಿನ PH ಮೌಲ್ಯ ಆಗಲೇ ಹೇಳಿದ್ದೆ ನಿಮಗೆ, 7.8ಇಂದ 8 ಇರುತ್ತೆ ಅಂತ ಹೇಳಿ, 7.8ರಿಂದ 8ರವರೆಗೆ ಇರುತ್ತೆ ಅಂತ ಹೇಳಿ. ಅಡುಗೆ ಸೋಡಾದ ಒಂದು PH ಮೌಲ್ಯ ಕೇಳಿದ್ದಾರೆ. ಆಗಲೇ ನಾವು ಉಪ್ಪಿನ ಒಂದು PH ಮೌಲ್ಯ ನೋಡಿದ್ವಿ. ಉಪ್ಪಿನ PH ಮೌಲ್ಯ 7 ಇತ್ತು. ಈ ಒಂದು ಅಡುಗೆ ಸೋಡಾದ ಒಂದು PH ಮೌಲ್ಯ ನೋಡಿ, 8.5 ಇರುತ್ತೆ. ಝೀರೋ ಅಲ್ಲ ಇದು, ಝೀರೋನ ತೆಗೆದ್ರನ್ನ 8.5 ಇರುತ್ತೆ ಈ ಒಂದು ಅಡುಗೆ ಸೋಡಾದ ಒಂದು PH ಮೌಲ್ಯ. ಮ್ಯಾಗ್ನೀಷಿಯಾ ಹಾಲಿನ ಒಂದು PH ಮೌಲ್ಯ ನೋಡಿ. ಮ್ಯಾಗ್ನೀಷಿಯಾದ ಒಂದು PH ಮೌಲ್ಯ ಎಷ್ಟಿರುತ್ತೆ ಅಂದರೆ 10.5 ಇರುತ್ತೆ. ಅಮೋನಿಯಾದ PH ಮೌಲ್ಯ, ಈ ಒಂದು ಅಮೋನಿಯಾ ಕೇಳಿದರೆ ಅಮೋನಿಯಾ PH ಮೌಲ್ಯನೂ ಕೂಡ 11.6 ಇರುತ್ತೆ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ PH ಮೌಲ್ಯ 12.4 ಇರುತ್ತೆ. ಕಿತ್ತಳೆ ರಸದ ಒಂದು PH ಮೌಲ್ಯ ನೋಡಿ. ಕಿತ್ತಳೆ ಹಣ್ಣಿನ ಒಂದು ರಸ ಇರುತ್ತಲ್ಲ, ಆ ಒಂದು ರಸದ PH ಮೌಲ್ಯ 3.7 ಇರುತ್ತೆ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿರ್ತಕ್ಕಂಥ ಒಂದು ಒಳ್ಳೆ ಒಳ್ಳೆ ಟಾಪಿಕ್ಗಳನ್ನ ನಿಮ್ಗಾಗಿ ತೊಗೊಂಬರ್ತಾ ಇರ್ತೇನೆ. ನಿಮ್ಗೆ ಯಾವ ಟಾಪಿಕ್ ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಆ ಟಾಪಿಕ್ಕನ್ನು ತೊಗೊಂಬರುವಂಥ ಒಂದು ಪ್ರಯತ್ನ ಪಡ್ತೇನೆ. ಈ ಟಾಪಿಕ್ ಇದೆಯಲ್ಲ, ಇದು ಭಾಳ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಾಪಿಕ್ಕು. ನೀವು ಹೇಳಿದ್ರೆ ನೆಕ್ಸ್ಟ್ ಟಾಪಿಕ್ನಲ್ಲಿ ಇದಕ್ಕಿಂತ ಒಳ್ಳೆ ಟಾಪಿಕ್ಕನ್ನು ತೊಗೊಂಬರ್ತೇನೆ ನಾನು. ಯಾವ ಟಾಪಿಕ್ ಬೇಕು ನೋಡಿ, ಕಮೆಂಟ್ ಮಾಡಿ. Thank you.